ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕೊನೆಯ ವಾರದ ಕಥೆ ಕಿಚ್ಚನ ಜೊತೆಯಲ್ಲಿ ಈ ಸೀಸನ್ನ ಕಿಚ್ಚನ ಚಪ್ಪಾಳೆಯನ್ನ ಧ್ರುವಂತ್ ಅವರಿಗೆ ಕೊಡಲಾಗಿತ್ತು. ಇನ್ನು ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವರಿಗೆ ಸಿಕ್ಕಿತ್ತು. ಈ ಚಪ್ಪಾಳೆ ಸಿಕ್ಕಿದ ನಂತರದಲ್ಲಿ ಸಾಕಷ್ಟು ಮಂದಿ ತಮ್ಮ ಬೇಸರವನ್ನ ಹೊರಹಾಕಿದ್ರು. ಯಾಕಂದ್ರೆ ಇಡೀ ಸೀಸನ್ ಅನ್ನ ತಗೊಂಡ್ರೆ ವೀಕ್ಷಕರಿಗೆ ಕಂಪ್ಲೀಟ್ ಪ್ಯಾಕೇಜ್ ಎಂಬಂತೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಗಿಲ್ಲಿ ನಟ. ನ್ಯಾಯಯುತವಾಗಿ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಗಿಲ್ಲಿ ನಟ ಅವರಿಗೆ ಸೇರ್ಬೇಕಿತ್ತು. ಅದ್ಬಿಟ್ಟು ಧ್ರುವಂತ್ಗೆ ಯಾಕೆ ಕೊಟ್ರು ಅಂತ ಹೇಳಿ ಕರುನಾಡಿನ ಜನತೆ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಒಂದು ಬದಲಾವಣೆಯಾಗಿದೆ. ಎಷ್ಟು ಮಂದಿ ಅದನ್ನ ಗಮನಿಸಿದ್ದೀರೋ ಇಲ್ಲೋ ಗೊತ್ತಿಲ್ಲ. ಅದೇನಪ್ಪಾ ಅಂದ್ರೆ ಕಿಚ್ಚ ಸುದೀಪ್ ಅವರು ಈ ಸೀಸನ್ನ ಕಿಚ್ಚನ ಚಪ್ಪಾಳೆಯನ್ನ ಧ್ರುವಂತ್ ಅವರಿಗೆ ಕೊಟ್ಟಿದ್ರು. ಆದ್ರೆ ಇದೀಗ ಕಲರ್ಸ್ ಕನ್ನಡದ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ ಅವರಿಗೆ ಇದ್ದಂತಹ ಪೋಸ್ಟರ್ ಅನ್ನ ಡಿಲೀಟ್ ಮಾಡಿ ಈ ವಾರದ ಕಿಚ್ಚನ ಚಪ್ಪಾಳೆ ಧ್ರುವಂತ್ ಅವರಿಗೆ ಅಂತ ಹೇಳಿ ಹೊಸ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಇದು ಹೇಗೆ ಮತ್ತು ಯಾಕೆ ಅಂತ ಹೇಳಿ ಅಭಿಮಾನಿಗಳು ಕೂಡ ಪ್ರಶ್ನಿಸ್ತಿದ್ದಾರೆ. ಇದೊಂದು ಅಚ್ಚರಿಯ ಬೆಳವಣಿಗೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಂಪ್ಲೀಟ್ ಆಗಿ ಸೀಸನ್ ಅನ್ನ ಪರಿಗಣಿಸಿ ಧ್ರುವಂತ್ಗೆ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಕ್ಕೆ ಪ್ರೇಕ್ಷಕರಿಂದ ವ್ಯಕ್ತವಾದಂತಹ ಬೇಸರದಿಂದ ಕಲರ್ಸ್ ಕನ್ನಡದವರು ಈ ನಿರ್ಧಾರವನ್ನ ತೆಗೆದುಕೊಂಡ್ರ ಹೇಗೆ ಅಂತ ಹೇಳಿ ಜನ ಪ್ರಶ್ನಿಸ್ತಿದ್ದಾರೆ. ಹಾಗೆಯೇ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದ್ದು ಮನೆಯಿಂದ ಹೊರ ಹೋಗೋದಕ್ಕೆ ಆರು ಮಂದಿ ನಾಮಿನೇಟ್ ಆಗಿದ್ದಾರೆ. ಕಾವ್ಯ, ಧ್ರುವಂತ್, ಗಿಲ್ಲಿ ನಟ, ಅಶ್ವಿನಿ ಗೌಡ, ರಘು ಮತ್ತು ರಕ್ಷಿತಾ. ಇನ್ನು ನಿಮ್ಮ ಪ್ರಕಾರ ಈ ಮಿಡ್ ವೀಕ್ನಲ್ಲಿ ಮನೆಯಿಂದ ಯಾರು ಹೊರಗೆ ಬರಬೇಕು ಅಥವಾ ಯಾರು ಬರ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ.